ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನೋಡಬೇಕಾದ್ರೆ ಎಲ್ಲರೂ ಕೂಡ ನೋಡಿದ್ದೀರಾ ನಮ್ಮ ಡಾಗ್ ಸತೀಶನ ಹವಾ ಎಷ್ಟಿದೆ ಅಂತ. ಹವಾ ಅಂದರೆ ಯಾವ ರೀತಿ ಅಂದರೆ, ನಮ್ಮ ಗಿಲ್ಲಿನ ಟಾರ್ಗೆಟ್ ಮಾಡಿಕೊಂಡು ಗಿಲ್ಲಿ ಹೆಸರಲ್ಲಿ ಇವರು ನಮ್ಮ ಇಲ್ಲಿ ಅಂದರೆ ಟಿ ವಿಗಳಲ್ಲಿ ಚ ನ್ಯೂಸ್ ಚಾನಲಲ್ಲಿ ಫೇಮಸ್ ಆಗ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ. ಈ ರೀತಿ ಫೇಮಸ್ ಆಗಿ ಇವರು ಏನೋ ಒಂದು ಸಾಧನೆ ಮಾಡ್ತಾ ಇದ್ದಾರೆ. ಪಾಪ ಇವರು ಎಂತ ಅಂದರೆ ನ್ಯೂಸಲ್ಲಿ ಹೇಳಿಕೆ ಕೊಡ್ತಾ ಇರ್ತಾರೆ, ತುಂಬ ಹೇಳಿಕೆ, ಕಚ್ಚಡವಾಗಿ ಹೇಳಿಕೆ ಕೊಡ್ತಾರೆ. ಗಿಲ್ಲಿಯ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರ ಕೊಚ್ಚೆ ಹಾಗೆ ಹೀಗೆ ಅಂತ ನೂರ ಎಂಟು ರೀಸನ್ಸ್ ಹೇಳ್ತಾರೆ. ಆ್ಯಕ್ಚುಲಿ ಪಾಪ ಇವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ, ಗಿಲ್ಲಿಯಿಂದನೇ ಇಷ್ಟೊಂದು ಇವರು ಫೇಮಸ್ ಆಗ್ತಾ ಇರೋದು ನ್ಯೂಸಲ್ಲಿ, ನ್ಯೂಸ್ ಚಾನಲಲ್ಲಿ. ಗಿಲ್ಲಿಯಿಂದ ಇವರು ಬೆಳೆ ಬೇಯಿಸ್ಕೊಳ್ತಾ ಇದ್ದಾರೆ ಅಷ್ಟೇ, ಇನ್ನೇನೂ ಇಲ್ಲ. ಏನಪ್ಪ ಅಂದರೆ ಇವರು ಏನು ಸಾಧನೆ, ಅವ್ರು ಆ್ಯಕ್ಚುಲಿ ನಿಜವಾಗ್ಲೂ ಗ್ರೇಟ್ ಆಗಿದ್ದರೆ ಇವರೇನೋ ಒಂದು ಗ್ರೇಟ್ ಅಂತ ತಿಳ್ಕೊಂಡು ನಮ್ಮ ಬಿಗ್ ಬಾಸ್ ಅವ್ರು ಏನು ಮಾಡಿದ್ದಾರೆ, ಒಳಗೆ ಕಳಿಸಿದ್ದಾರೆ. ಬಟ್ ಭಾಳ ದಿನ ಇರಲಾರ್ದೆ ವಾಪಸ್ ಬಂದರು. ಏನಕ್ಕೆ ವಾಪಸ್ ಬಂದರು? ಯಾಕೆ ಜನಗಳನ್ನು ಅಷ್ಟು ಸಂಪಾದನೆ ಮಾಡ್ಕೊಳ್ಳಿಲ್ಲ ಇವರು? ಜನಗಳು ತಾನೇ ವೋಟ್ ಮಾಡಿ ಗೆಲ್ಲಿಸೋದು, ಜನಗಳೇ ತಾನೇ ಸಪೋರ್ಟ್ ಮಾಡಿ ಇಲ್ಲಿ ತನಕ ಬರೋ ಹಾಗೆ ಮಾಡೋದು. ಬಟ್ ಯಾಕೆ ಇವ್ರು ಹೇಳೋದು ನೋಡಿದರೆ, ಇವ್ರು ಕೊಚ್ಕೊಳೋದು ನೋಡಿದರೆ ನಮಗೆ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ನಮ್ಮ ಎಷ್ಟು ಬಿಲ್ಡಪ್ ಕೊಡ್ತಾರೆ ಇವರು ಇದ್ದಾರೆ ಡಾಗ್ ಸತೀಶ್ ಅವರು, ಎಷ್ಟು ಬಿಲ್ಡಪ್ ಕೊಡ್ತಾರೆ ಅಂದರೆ ಸೆಲೆಬ್ರಿಟಿಗಳೆಲ್ಲ ಇವ್ರ ಮುಂದೆ ಕೂತ್ಕೊಳ್ತಾರಂತೆ, ಇವ್ರ ಜೊತೆ ಸಪೋರ್ಟ್ ಮಾಡ್ತಾರಂತೆ. ಬಟ್ ಏನು ಬಂತು ಯೂಸು? ಬಿಗ್ ಬಾಸ್ ಮನೇಲಿ ಒಂದು ಅಟ್ಲೀಸ್ಟ್ ನೂರು ದಿನವೂ ಇರಲಿಲ್ಲ ಅಂದಮೇಲೆ ಏನಕ್ಕೆ ಬಂತು? ವೇಸ್ಟ್ ಅಲ್ವಾ? ಸೆಲೆಬ್ರಿಟಿ ಆಗಿ ಸೆಲೆಬ್ರಿಟಿನೂ ಇವ್ರ ಮನೆ ಬಂದು ಕೂತ್ಕೊಂಡ್ರೆ ವೇಸ್ಟ್ ಆಯ್ತಲ್ವಾ? ಯಾವುದೇ ಆಗಲಿ ಮಾತಾಡಬೇಕಾದ್ರೆ ನಾಲ್ಗೆನ ಸ್ಥಿಮಿತದಲ್ಲಿಟ್ಕೋಬೇಕು, ನಾಲ್ಗೆನ ಮಿತದಲ್ಲಿಟ್ಕೋಬೇಕು. ಸುಮ್ಮನೆ ಬಾಯಿದೆ ಅಂತ ಹೇಳಿಬಿಟ್ಟು ಏನೇನೋ ಮಾತಾಡೋದಲ್ಲ. ಈ ಏನು ಮಾತಾಡ್ತಾ ಇದ್ದೀನಿ ಅನ್ನೋದು ಅರಿವು ಕೂಡ ಇರಲ್ಲ ಈ ಮನುಷ್ಯನಿಗೆ. ಡಾಗ್ ಸತೀಶ್ ಅನ್ನೋ ಮನುಷ್ಯಂಗೆ ಏನು ಮಾತಾಡ್ತೀನಿ ಅನ್ನೋದು ಅರಿವಿರಲ್ಲ. ಮೇಯ್ನಾಗಿ ಗಿಲ್ಲಿನ ಟಾರ್ಗೆಟ್ ಮಾಡಿರೋದು. ಗಿಲ್ಲಿ ಅಂದರೆ ಅಷ್ಟಿಷ್ಟ ಅನಿಸುತ್ತೆ. ಸೊ ಎಲ್ಲಿ ಹೋದರೂ ಗಿಲ್ಲಿ ಹೆಸರನ್ನು ತೆಗಿಲಿಲ್ಲ ಅಂದರೆ ಆ ಮನುಷ್ಯನಿಗೆ ಸಮಾಧಾನನೇ ಆಗಲ್ಲ. ಆ ರೇಂಜಿಗೆ ಗಿಲ್ಲಿಯನ್ನು ತೆಗಿತಾ ಇದ್ದಾರೆ. ಇಂಡೈರೆಕ್ಟಾಗಿ ಗಿಲ್ಲಿನ ಫೇಮಸ್ ಮಾಡ್ತಾ ಇದ್ದಾರೆ ಇವರು ಕೂಡ. ಇಂಡೈರೆಕ್ಟಾಗಿ ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸಿದ್ರು ಅದು ನಮ್ಮ ಜನಕ್ಕೆ ಪಾಸಿಟಿವ್ ಆಗ್ತಾ ಇದೆ. ಯಾಕೆಂದರೆ ಗಿಲ್ಲಿ ಯಾವ ರೀತಿ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ, ಎಷ್ಟು ಸಿಂಪಲ್ ಆಗಿದ್ದಾರೆ, ಎಷ್ಟು ಮುಗ್ಧ ಜೀವಿ ಅವರು ಅಂತ ಇಡೀ ಬಿಗ್ ಬಾಸ್ ಮನೆ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಜನಗಳಿಗೆ ಮಾತ್ರ ಗೊತ್ತಿದೆ. ಜನಗಳು ಅಷ್ಟು ರೀತಿ ಅವರನ್ನು ಇಟ್ಕೊಂಡಿಲ್ಲ, ಬಿಗ್ ಬಾಸ್ಗೇನು ಹುಚ್ಚು ಹಿಡ್ದಿಲ್ಲ, ಅರ್ಥ ಆಯ್ತಾ? ಬಿಗ್ ಬಾಸ್ ಅಂದರೆ ಈ ಡಾಗ್ ಸತೀಶ್ ಹೇಳ್ತಾ ಇರ್ತಾರೆ, ಏನು ವೇ ಯೂಸ್ ಇಲ್ಲ, ವೇಸ್ಟ್ ನನ್ನ ಮಗ ಅವನು, ಎಂಥ ವೇಸ್ಟ್ ಯೂಸ್ ಇಲ್ಲ, ಎಲ್ಲರನ್ನು ಕೆಳಗಾಕಿ ಮಾತಾಡ್ತಾನೆ, ಎಲ್ಲರನ್ನೂ ಒಂಥರ ಟಾರ್ಗೆಟ್ ಮಾಡ್ತಾನೆ, ಆ ಥರ ಮಾತಾಡ್ತಾರೆ. ಬಟ್ ಟಾರ್ಗೆಟ್ ಏನಕ್ಕೆ ಮಾಡ್ತಾರೆ? ನೀವೇನೋ ಮಾಡಿರ್ತೀರ, ಅದಕ್ಕೋಸ್ಕರ ಟಾರ್ಗೆಟ್ ಮಾಡ್ತಾರೆ ಅಲ್ವಾ ಅವರು? ನೀವು ಕರೆಕ್ಟ್ ಇದ್ದರೆ ಅವ್ರು ಯಾಕೆ ನಿಮ್ಮನ್ನು ನಿಮ್ಮ ಬಗ್ಗೆ ಮಾತಾಡ್ತಾರೆ ಗಿಲ್ಲಿ. ಅವ್ನು ಏನೇ ಮಾತಾಡಿದ್ರು ಡೈರೆಕ್ಟಾಗಿ ಮಾತಾಡ್ತಾರೆ. ನಿಮ್ಮ ಥರ ಅಲ್ಲಿ ನ್ಯೂಸ್ ಚಾನಲಲ್ಲಿ ಹೋಗ್ಬಿಟ್ಟು ಅವ್ರ ಬಗ್ಗೆ ಕೆಳ ಹಾಕಿ ಕೆಳ ಮಟ್ಟಕ್ಕೆ ಮಾತಾಡಲ್ಲ. ಈಗ ಗೆದ್ದು ನಮ್ಮ ಗಿಲ್ಲಿ ಗೆದ್ದರು ಅಂದರೆ ನಮ್ಮ ಡಾಗ್ ಸತೀಶನ ಮುಖ ಹೆಂಗಿರುತ್ತೆ ಅಂತ ನಾನು ಮಾತ್ರ ನೋಡೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ಕಾಯ್ತಾ ಇದ್ದೀನಿ. ನಮ್ಮ ಡಾಗ್ ಸತೀಶ್ ಮುಖ ಹೆಂಗಿರುತ್ತೆ ಅವ್ರು ನೆನ್ಪು ಮಾಡ್ಕೋಬೇಕು. ನಮ್ಮ ಡಾಗ್ ಸತೀಶ್, ನಾನು ಏನೇನೆಲ್ಲ ಮಾತಾಡಿದೆ, ಏನೇನೆಲ್ಲ ಅಂದೆ, ಏನೇನೆಲ್ಲ ಆಡಿದೆ, ಆದರೂ ಕೂಡ ಗಿಲ್ಲಿ ಗೆದ್ದರು ಹೇಗೆ ಅಂತ ಸುಮ್ಮನೆ ರಾತ್ರೆಲ್ಲ ನಿದ್ದೆ ಮಾಡಬಾರ್ದು. ಆ ರೀತಿ ಥಿಂಕ್ ಮಾಡ್ತಾ ಇರಬೇಕು ನಮ್ಮ ಡಾಗ್ ಸತೀಶ್ ಅವರು. ಆದಷ್ಟು ಗಿಲ್ಲಿಗೆ ವೋಟ್ ಮಾಡಿ ಗಿಲ್ಲಿನ ಗೆಲ್ಲಿಸಿ. ಯಾವಾಗಲೂ ಒಳ್ಳೆ ವ್ಯಕ್ತಿತ್ವನೇ ಗೆಲ್ಲಬೇಕು. ಎಲ್ಲರಿಗಿಂತ ಹೋಲಿಸಿದ್ರೆ ನನಗೆ ಡಾಗ್ ಸತೀಶ್ ಮೇಲೆ ಅಟ್ಲೀಸ್ಟ್ ಒಳಗಿದ್ದಾಗಾದರೂ ಏನೋ ಒಂದು ಕನ್ಸರ್ನ್ ಅನ್ನೋದಿತ್ತು. ಹೊರಗೆ ಆಚೆ ಬಂದ ಮೇಲಂತೂ ಅವರ ವ್ಯಕ್ತಿತ್ವ ತುಂಬ ಬದಲಾಯಿತು. ಅಂದರೆ ಇವ್ರಿಗೂ ಸ್ವಲ್ಪ ಈಗೋ ಇದೆ. ಏನಪ್ಪ ಅಂದರೆ ನನಗೆ ದುಡ್ಡಿದೆ ಅನ್ನೋ ಈಗೋ ಇದೆ, ನನ್ನ ದುಡ್ಡಿನಿಂದನೇ ಏನು ಬೇಕಿದ್ರೂ ಗೆಲ್ಬೋದು ಅನ್ನೋದಿದೆ. ಅಟ್ಲೀಸ್ಟ್ ದುಡ್ಡಿನಿಂದ ಏನು ಬೇಕಿದ್ರೂ ಗೆಲ್ಬೋದು, ಆದರೆ ಜನರ ಮನಸ್ಸನ್ನು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಅದು ನಮ್ಮ ಗಿಲ್ಲಿ ಕೈಲಾಗಿದೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you so much.